ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಸ್ಪೆಷಲಿ ಫಾರ್ ಲೇಡೀಸಿಗೆ ಅಂತ. ಎವ್ರಿ ಡೇ ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ ಹೆಣ್ಮಕ್ಳಿಗೆ ಎಷ್ಟೋ ಸಮಾಧಾನ ಅಂಡ್ ರಿಯಾಲಿಟಿ ಹೇಳ್ಬಿಟ್ಟು ಧೈರ್ಯ ಕೊಡ್ತೀನಿ, ಬಟ್ ಅವರಲ್ಲಿ ಆ ಧೈರ್ಯನೇ ಇರಲ್ಲ. ಸೊ ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಗಂಡ ಇರ್ಬೇಕಾದ್ರೆ ಅವ್ರುಗಳು ಮಾಡುವಂತ ಮಿಸ್ಟೇಕ್ಸ್ ಗಳನ್ನ ಅವರಿಗೆ ಅರ್ಥ ಮಾಡಿಸುವಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ I think ಈ ವಿಡಿಯೋ ಮಾಡಿದ್ದೀನಿ, ಬಟ್ ಸ್ಟಿಲ್ ಅಗೇನ್ ರೀಕಾಲ್ ಆಗ್ಲಿ ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ ನಾನು. ಓಕೆನಾ? ಏನಕ್ಕೆ ಅಂತ ಹೇಳಿದ್ರೆ, ಎಷ್ಟೋ ಹೆಣ್ಮಕ್ಳಲ್ಲಿ ಲೈಕ್ ಪಾಪ ಒಳ್ಳೆತನ ಇದೆ, ಎಲ್ಲಾನು ಇದೆ, ಕರೆಕ್ಟು, ಬಟ್ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿರಲ್ಲ, ಕನ್ಫ್ಯೂಷನ್ಸ್ ಎಲ್ಲ ಇರುತ್ತೆ. ಓಕೆ, ಅದಕ್ಕೆ ಈ ವಿಡಿಯೋ ಕೊನೆ ತನಕ ನೋಡಿದ್ರೆ ಹೆಣ್ಮಕ್ಳಿಗೆ ಎಸ್ಪೆಷಲಿ ಒಂದು ಕ್ಲಾರಿಟಿ ಸಿಗಕ್ ಸಾಧ್ಯ. ಹಂಗಂತೇಳಿ ಗಂಡ್ ಮಕ್ಳಿಗೆ ನಾನು ನೆಗೆಟಿವ್ ಮಾತಾಡ್ತೀನಿ ಅಂತಲ್ಲ, ಬಟ್ ಹೆಣ್ಮಕ್ಳಿಗೆ ಇದೊಂದು ಯೂಸ್ಫುಲ್ ಆಗುತ್ತೆ ಇವತ್ತಿನ ವಿಡಿಯೋ ಮಾತ್ರ. ಕೌನ್ಸಿಲಿಂಗ್ ಬೇಕು ಅಂದ್ರೆ ರಿಲೇಶನ್ಶಿಪ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ದುಡಿಮೆ ಮಾಡದೆ ಬದುಕ್ತಾ ಇರುವಂತದ್ದು ದೊಡ್ಡ ಮಿಸ್ಟೇಕ್ ಆಗತ್ತೆ. ನೋಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಇದ್ದಾಗ, ತಂದೆ ತಾಯಿಗಳಿದ್ದಾಗ ನೀವೇನ್ ಮಾಡ್ಬೇಕು? ದುಡಿಮೆ ಮಾಡೋದನ್ನ ಕಲಿಬೇಕು. ಹಂಗಂತೇಳಿ ನಾನು ಗಂಡನ ಅಪೋಸ್ ಮಾಡಿ ಹೋಗಿ ಹೊರಗಡೆ ದುಡಿಮೆ ಮಾಡಿ ಅಂತ ಹೇಳ್ತಿಲ್ಲ. ನಿಮ್ ಮನೆಯಲ್ಲಿ ಹೊರಗಡೆ ಹೋಗಿ ದುಡಿಯೋಕೆ ಗಂಡ ಅಪೋಸ್ ಮಾಡ್ತಿದ್ರೆ, ಅಥವಾ ಅವಶ್ಯಕತೆ ಇಲ್ಲ ಹೊರಗಡೆ ಹೋಗಿ ದುಡಿಯೋಕೆ ಅಂತ ಹೇಳಿದ್ರೆ, ಗಂಡನ ಸ್ಯಾಲ್ರಿ ಚೆನ್ನಾಗಿದ್ರೆ ಏನ್ ಮಾಡ್ಬೇಕು ಅಂದ್ರೆ, ಮನೇಲಿ ಇದ್ಕೊಂಡು ಏನಾದ್ರು ಮಾಡಿ. ಮನೇಲಿ ಇದ್ಕೊಂಡು ಹೆಣ್ಮಕ್ಳು ಮಾಡುವಂತ ಕೆಲಸ ಸುಮಾರಿದೆ. ನಿಮ್ಗೆ ಫ್ರೀ ಟೈಮ್ ಸಿಕ್ಕರೆ ಮಾಡ್ಬೇಕು ಅನ್ಸಿದ್ರೆ, ನೆಸೆಸಿಟಿ ಇಲ್ಲ ಅಂದ್ರೆ it's okay, no problem. ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ ಎಷ್ಟೋ ಜನರು ಪಾಪ ಕಣ್ಣೀರ್ ಕೇಳ್ತಿರ್ತೀನಿ, ಸರ್ ಗಂಡ ಮದುವೆ ಆಗಿ 3 ತಿಂಗಳಾಯ್ತು ಸರ್, ಆಕ್ಸಿಡೆಂಟಲ್ ಎಕ್ಸ್ಪೈರಿ ಆಗಿ ಹೋದ್ರು, ಅವ್ರ ಮೇಲೆ ಡಿಪೆಂಡ್ ಇದ್ವಿ, ನೆಕ್ಸ್ಟ್ ಬದುಕೇನು ಅಂತ ಅರ್ಥ ಆಗಲ್ಲ ಸ್ನೇಹಿತರೆ. ಸೊ ಯಾಕೆ ಅಂತ ಹೇಳಿದ್ರೆ, ಯಾವಾಗ ಯಾರು ಹೆಂಗೆ ನಮ್ಮನ್ನ ಬಿಟ್ಟು ಹೋಗ್ತಾರೆ ಗೊತ್ತಿಲ್ಲ. ಹುಟ್ಟಿದೀವಿ ಅಂದ್ಮೇಲೆ ಅಟ್ಲೀಸ್ಟ್ ನಮ್ಮ ಹೊಟ್ಟೆ ಪಾಡು. ಈಗ ನೀವು ಅದನ್ನ ದುಡಿಮೆ ಮಾಡೋದನ್ನ ಕಲ್ತಿಲ್ಲ ಅಂತ ಹೇಳಿದ್ರೆ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಡೆಫಿನೆಟ್ಲಿ ನಾನು ಹೇಳ್ತೀನಿ, ಲೈಕ್ ನೀವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದಾಗ ನಿಮ್ಮನ್ನ ಕೇವಲವಾಗಿ ನೋಡ್ತಾರೆ. ಈ ಕಾರಣಕ್ಕೆ ಸೆಕೆಂಡ್ ಪಾಯಿಂಟ್, ಧೈರ್ಯ ತಂದ್ಕೊಳ್ದೆ ಇರೋದು. ಬದುಕಿನ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಧೈರ್ಯ ತಂದ್ಕೋಬೇಕಾಗತ್ತೆ. ವಾಸ್ತವತೆ, ಯಾರೂ ನಿಮ್ಮೊಟ್ಟಿಗೆ ಪರ್ಮನೆಂಟ್ ಬರಕ್ ಆಗಲ್ಲ. ಎಲ್ಲಿ ತನಕ ಇರ್ತಾರೆ ನಮ್ಗಳೊಟ್ಟಿಗೆ ಪ್ರೀತಿಯಿಂದ ಇರಬೇಕು. ಬಟ್ ಇಲ್ಲ ಅಂತ ಹೇಳ್ಬಿಟ್ಟು ಕೊರಗೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಾಡಬೇಡಿ. ನೀವೇನ್ ಕೊರಗ್ತೀರಿ, ಏನ್ ಕಣ್ಣೀರ್ ಹಾಕ್ತೀರಿ, ಅದರಿಂದ ಏನು ಕೂಡ ನಿಮಗೆ ಯೂಸ್ ಇಲ್ಲ ಅಂಡ್ ಅದರಿಂದ ಏನು ಕೂಡ ರಿಟರ್ನ್ ಬರೋಕ್ ಸಾಧ್ಯ ಇಲ್ಲ. ನೀವು ಕೊರಗೋದಕ್ಕಿಂತ ವಾಸ್ತವತೆ ಅರ್ಥ ಮಾಡ್ಕೊಂಡು ಹೇಗಿರ್ತೀರಿ, ಹೇಗ್ ಮೂವ್ ಆನ್ ಆಗ್ಬೇಕು, ಅದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಲೈಕ್ ಕೊರಗ್ತಾ ಕೂತ್ಕೊಳ್ಳುವಂಥದ್ದು. ಧೈರ್ಯ ಸೆಕೆಂಡ್ ಪಾಯಿಂಟ್ ಹೇಳಿದೆ. ಥರ್ಡ್ ಪಾಯಿಂಟ್ ಬಂದು ಕೊರಗ್ತಾ ಕೂತ್ಕೊಳ್ತೀವಿ. ಎಷ್ಟೋ ಜನ ಆಗಿರೋ ಘಟನೆಗಳ ಬಗ್ಗೆನೇ ನೆನ್ಸ್ಕೋತಾ ಕೂತ್ತಾರೆ. ನೀವು ನೋಡಿ, ನಾನು ಅದೇ ಹೇಳ್ತೀನಿ, ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ನೀವು ಲೈಕ್ ಕೊರಗ್ತಾ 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 ಕೂತ್ಕೊಂಡ್ಬಿಟ್ರೆ ಏನಾಗಕ್ ಸಾಧ್ಯ? ನಾನು ಇದೇ ಪಾಯಿಂಟ್ ಹೇಳ್ತೀನಿ, ಏನೂ ಆಗಕ್ ಸಾಧ್ಯ ಇಲ್ಲ. ಕೊರಗ್ತಾ ಕೂತ್ಕೊಂಡ್ರೆ ಏನಾಗತ್ತೆ ಹೇಳಿ ನೋಡೋಣ. ನಿನ್ನೆ ನಡೆದೋಗಿದೆಯಲ್ಲ, ಇವತ್ತು ಹೊಸ ದಿನ ಸಿಕ್ಕಿದೆ ಅಂದ್ಮೇಲೆ ಇದನ್ನ ಬಳಸ್ಕೊಬೇಕಷ್ಟೇನೆ. ಅಂಡ್ ಯಾರಾದ್ರೂ ಬಿಟ್ಟು ಹೋದ್ರೆ ಅಥವಾ ಹಸ್ಬೆಂಡ್ ಏನೋ ಆಕ್ಸಿಡೆಂಟ್ ತೀರ್ಕೊಂಡು ಹೋದ್ರೆ, ಏನೋ ಆಗ್ಬಿಟ್ರೆ, what ever ಆಗೋದ್ ಬೇಡ, ಬಟ್ ಆದ್ರೆ ತರಕಂತೂ ಆಗಲ್ಲ. ನೆಕ್ಸ್ಟ್ ಏನ್ ಮಾಡ್ಬೇಕು? ಲೈಫ್ ಪಾಸಿಟಿವ್ ಆಗಿ ಒಳ್ಳೆತನದಿಂದ ನಾವು ಮೂವ್ ಆನ್ ಆಗೋದನ್ನ ಕಲಿಬೇಕಾಗತ್ತೆ. ಸೊ ನಾನು ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಒಂದು 85% ಜನರಲ್ಲಿ ಇದೊಂದು ಥಾಟ್ ಇಲ್ಲ ಆಕ್ಚುಲಿ. ಒಳ್ಳೆತನಕ್ಕೆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳಿಗೆ ಯೂಸ್ ಆಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು. ಅಂಡ್ ಇಷ್ಟ ಆದ್ರೆ ಎಸ್ಪೆಷಲಿ ಲೇಡೀಸ್ಗೆ, ಅಕ್ಕ ತಂಗಿರಲ್ಲಿ ಕೇಳ್ಕೊತೀನಿ, ಒಂದು ಲೈಕ್ ಮಾಡಿ. ಅನಿಸಿಕೆ ಇದು ಕೇಳಿ ಅಂತಲ್ಲ. ಸೊ ನೀವು ಲೈಕ್ ಮಾಡೋದ್ರಿಂದ ವಿಡಿಯೋ ಏನು ಪರ್ಫಾರ್ಮ್ ಆಗುತ್ತೆ, ಎಷ್ಟು ಲೇಡೀಸಿಗೆ ರೀಚ್ ಆಗುತ್ತೆ, ಜನಗಳಿಗೆ ರೀಚ್ ಆಗುತ್ತೆ ಅಷ್ಟೇನೆ. ಈ ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ಅಂಡ್ ಮತ್ತೊಂದು ಟಾಪಿಕ್ ಸಿಗ್ತೀನಿ. Thank you so much, bye.